ಹಲವಾರು ಅಂದ್ರೆ ಒಂದು ನಾನು ಎಂ ಪಿ ಆದ ದಿನದಿಂದಲೂ ನಾನು ಸಾಕಷ್ಟು ಶ್ರಮ ಪಟ್ಟಿದ್ದೀನಿ ಮೊದಲನೇದಾಗಿ ನಾನು ಎಂ ಪಿ ಆದ ಒಂದು ಮೂರನೇ ಮೂರೇ ತಿಂಗಳಲ್ಲಿ ಇಲ್ಲಿ ಒಂದು ಅಡಿಷನಲ್ ಲೇಡೀಸ್ ಬೋಗಿನ ನಮ್ಮ ಸುರೇಶ್ ಅಂಗಡಿ ಅವರು ಪಿಯೂಷ್ ಗೋಯಲ್ ಅವರು ಅವಾಗ ರೈಲ್ವೆ ಮಿನಿಸ್ಟ್ರ್ ಇದ್ದರು ಅವರಲ್ಲಿ ಮನವಿ ಮಾಡಿಕೊಂಡು ಒತ್ತಾಯದ ಮೇರೆಗೆ ಅವರು ಅದನ್ನು ಮಾಡಿಕೊಟ್ರು ಮೇಲೆ ಇಲ್ಲಿ ಮಾರ್ಕೆಟ್ ಬೀದಿಲಿ ಎಲ್ಲ ವ್ಯಾಪಾರಿಗಳಿಗೆ ತುಂಬ ತೊಂದರೆ ಆಗ್ತಿದೆ ಒಂದು ನಮ್ಗೊಂದು ದಾರಿ ಮಾಡಿಕೊಡಿ ಅಲ್ಲಿ ಟ್ರಾಫಿಕಲ್ಲಿ ಪ್ರತಿ ಸಲ ಟ್ರೈನು ಇದು ಮಾಡಿದಾಗ ಸಿಗ್ನಲ್ ಇದರಲ್ಲಿ ತುಂಬ ತುಂಬಾ ತೊಂದರೆ ಆಗ್ತಾ ಇದೆ ವ್ಯಾಪಾರಕ್ಕೂ ನಮ್ಗೆ ನಷ್ಟ ಆಗ್ತಿದೆ ಜನಸಾಮಾನ್ಯರಿಗೂ ತೊಂದರೆ ಆಗ್ತಿದೆ ಅಂತ ನನ್ನ ಗಮನಕ್ಕೆ ಬಂದಾಗ ಅದರಲ್ಲೂ ನಾನು ಅಲ್ಲಿ ರೈಲ್ವೆ ಮಿನಿಸ್ಟರ್ಸ್ನೂ ಭೇಟಿಯಾಗಿ ಇಲ್ಲಿ ನಮ್ಮ ಸೌತ್ ವೆಸ್ಟರ್ನ್ ರೈಲ್ವೆ ಝೋನ್ ಏನಿದೆ ಆದರೆ ಹಲವಾರು ಮೀಟಿಂಗ್ಸಲ್ಲಿ ಈ ಪ್ರಸ್ತಾಪವನ್ನು ತಂದು ಎಷ್ಟೋ ಅದಕ್ಕೆ ಒಂದು ಅಡಚಣೆಗಳಿತ್ತು ಸಮಸ್ಯೆಗಳಿತ್ತು ಅದನ್ನೆಲ್ಲ ಖುದ್ದಾಗಿ ಮೀಟಿಂಗ್ಸ್ ಮಾಡಿ ಅಧಿಕಾರಿಗಳ ಜೊತೆಯಲ್ಲಿ ಅದು ಈಗ ಒಂದು ಹಂತಕ್ಕೆ ಬಂದಿದೆ ಇದನ್ನು ಇನ್ನೇನು ಒಂದು ಒಂದು ತಿಂಗಳಲ್ಲೋ ಎರಡು ತಿಂಗಳಲ್ಲೋ ಅದು ರೆಡಿಯಾಗಿ ಅದು ಜನರಿಗೆ ಅನುಕೂಲವಾಗುವಂಥ ಒಂದು ಅಂಡ್ರ್ ಪಾಸ್ ಆಗುತ್ತೆ ಅಲ್ಲಿ ಅಷ್ಟೇ ಅಲ್ಲ ಎಸ್ಕಲೇಟರ್ಸ್ ಇರಲಿ ಅಥವಾ ಈಗ ಈ ಅಮೃತ್ ಯೋಜನೆಯಲ್ಲಿ ಅಮೃತ್ ರೈಲ್ವೆ ಸ್ಟೇಷನ್ ಅಂತ ಮಾಡಿರೋದು ಒಂದು ಐ ಥಿಂಕ್ ಕರ್ನಾಟಕದಲ್ಲೇ ಒಂದು ಐವತ್ತೊಂದು ನೂರಕ್ಕಿಂತ ಹೆಚ್ಚಿನ ಒಂದು ಸ್ಟೇಷನ್ಸ್ನ ತಗೊಂಡು ಅವರು ಮಾಡರ್ನೈಸ್ ಮಾಡಿ ಒಂದು ಮೇಲ್ದರ್ಜೆಗೆ ಉನ್ನ ಉನ್ನತೀಕರಣವನ್ನು ಮಾಡ್ತಿದ್ದಾರೆ ಇದೆಲ್ಲ ತುಂಬ ಸ್ವಾಗತಾರ್ಹ ಛೇ ನಾವು ಈ ಐದು ವರ್ಷಗಳ ಒಂದು ಜರ್ನಿ ಬಗ್ಗೆ ಮಾತಾಡಿದ್ವಿ ಪ್ರತಿಯೊಬ್ಬರೂ ಅವರ ಒಂದು ಭಾವನೆಗಳನ್ನು ನಮ್ಮ ಜೊತೆಯಲ್ಲಿ ಹಂಚಿಕೊಂಡಿದ್ರು ಅವರವರ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದರು ಅದರ ಜೊತೆಗೆ ಮುಂದಿನ ದಿನಗಳಲ್ಲಿ ನಿಮ್ಮ ನಡೆ ನಮ್ಮ ನಡೆ ಯಾವ ರೀತಿ ಇರಬೇಕು ಅನ್ನೋದ್ರ ಬಗ್ಗೆಯೂ ಚರ್ಚೆ ಮಾಡಿದ್ರು ತುಂಬ ಪಾಸಿಟಿವ್ ಒಂದು ಒಳ್ಳೆಯ ಸಭೆ ಆಗಿತ್ತು ಅಲ್ಲ ಖಂಡಿತ ಅವರು ಎಲ್ಲರೂ ಈಗ ಮೊದಲಕ್ಕಿಂತಲೂ ಈಗ ಹೆಚ್ಚಿನ ವಾಯ್ಸ್ ಏನಂದರೆ ನೀವು ಬಿ ಜೆ ಪಿಯಿಂದ ಟಿಕೆಟ್ನ ಪಡೆದು ಅದೇ ಒಂದು ಇದರಲ್ಲ ಆದರೆ ನಮ್ಮೆಲ್ಲರಿಗೂ ಅನುಕೂಲ ಆಗುತ್ತೆ ನಾವೂ ಸಪೋರ್ಟ್ ಮಾಡ್ತೀವಿ ಅಂದರು ಆದರೆ ಎಲ್ಲರೂ ಹೇಳದಿಷ್ಟೇ ನೀವು ನಿಮ್ಮ ಇದ್ರೆ ನಿಮ್ಮನ್ನ ನಂಬ್ಕೊಂಡು ನಾವಿದ್ವಿ ನೀವು ಮಂಡ್ಯವನ್ನು ಮಾತ್ರ ಬಿಡಬಾರ್ದು ಅಂದರೆ ಡೌಟ್ ನಿಮ್ಮಲ್ಲಿದೆ ಬಿ ಜೆ ಬಿಜೆಪಿ ಟಿಕೆಟ್ ಸಿಗುತ್ತೆ ಅನ್ನೋದ್ರಲ್ಲಿ ಡೌಟ್ ಇಲ್ಲ ಬಟ್ ಬಿಜೆಪಿ ಮಂಡ್ಯವನ್ನು ಉಳಿಸ್ಕೋಬೇಕು ಅನ್ನೋದು ನನ್ನ ಹೊರ ಬಿಜೆಪಿ ನನಗೆ ವಿಶ್ವಾಸ ಇದೆ ನನಗೆ ವಿಶ್ವಾಸ ಇದೆ ನೋಡಿ ಹೇಳ್ತೀನಿ ಯಾವ ಕಾರಣಕ್ಕೆ ಅಂದರೆ ಅವರು ಲಾಸ್ಟ್ ಎಲೆಕ್ಷನಿಂದ ನನ್ನನ್ನು ಸಪೋರ್ಟ್ ಮಾಡಿದವ್ರೆ ನಾನು ಈ ಐದು ವರ್ಷಗಳು ಪಾರ್ಲಿಮೆಂಟಲ್ಲಿರಲಿ ಬೇರೆ ಬೇರೆ ಇಶ್ಯೂಸು ವೋಟಿಂಗು ಬಿಲ್ಲುಗಳ ವಿಷಯದಲ್ಲಿ ಬಂದರೆ ನಾನು ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಸಪೋರ್ಟ್ ಕೊಟ್ಟಿದ್ದೀನಿ ಜೊತೆಗೆ ಕಳೆದ ಅಸೆಂಬ್ಲಿ ಎಲೆಕ್ಷನಲ್ಲೂ ನಾನು ಬಹಿರಂಗವಾಗಿ ಅವರಿಗೆ ಬಾಹ್ಯ ಬೆಂಬಲವನ್ನು ಕೊಟ್ಟಿದ್ದೀನಿ ಆ ಸಂದರ್ಭದಲ್ಲಿ ಜೆ ಡಿ ಎಸ್ ಜೊತೆ ಮೈತ್ರಿ ಇರಲಿಲ್ಲ ಮೇಡಮ್ ಅಲ್ಲ ಈಗ ಅವ್ರ ಜೊತೆಲಿ ಮೈತ್ರಿ ಆದ್ರೆ ನನ್ನ ಜೊತೆಲಿ ಏನು ಶತ್ರುತ್ವ ಆಗತ್ತೆ ಅಂತನಾ ಇಲ್ಲ ಅಲ್ಲ ಈಗ ಅವ್ರು ಯಾವ ರೀತಿ ಎನ್ ಡಿ ಎ ಪಾರ್ಟ್ ಆದರೂ ನಾನು ಎನ್ ಡಿ ಎನೆ ಯಾಕೆಂದ್ರೆ ನಾನು ಸಪೋರ್ಟ್ ಕೊಟ್ಟಿದ್ದೀನಿ ಸೊ ಆಲ್ಸೋ ಪಾರ್ಟ್ ಆಫ್ ಎನ್ ಡಿ ಎನ್ನ ಪಕ್ಷ ಕೇಳಿ ಕೇಳಿ ನಾನಿನ್ನು ಮಾತು ಮುಗಿಸ್ತೀನಿ ಅಷ್ಟೇ ಅಲ್ಲ ಈ ನಮ್ಮ ಪಾರ್ಲಿಮೆಂಟಲ್ಲಿ ಹೊಸ ಅಲ್ಲಿ ಫಸ್ಟ್ ಬಿಲ್ ಪಾಸ್ ಆಗಿರೋದೇ ಮಹಿಳೆಯರಿಗೆ ಮೂವತ್ತ್ ಮೂರು ಪರ್ಸೆಂಟ್ ಅನ್ನೋ ಬಿಲ್ನ ತಂದಿದ್ದೆ ಯಾರು ಭಾರತೀಯ ಜನತಾ ಪಕ್ಷ ಹಾಗಾಗಿ ಅವ್ರಿಗೂ ಮಹಿಳೆಯರಿಗೆ ಎಲ್ಲೆಲ್ಲಿ ಸಾಧ್ಯತೆ ಇದೆಯೋ ಅಲ್ಲೆಲ್ಲ ಸೀಟ್ ಕೊಡಬೇಕು ಅನ್ನೋ ಒಂದು ಉದ್ದೇಶ ಅವರಲ್ಲೂ ಇದೆ ಆ ಗುರಿಯನ್ನು ಅವರು ತಲುಪಬೇಕು ಆ ಒಂದು ಉದ್ದೇಶ ಇದೆ ಸೊ ಹಾಗಾಗಿ ಎಲ್ಲ ರೀತಿ ಇವೆಲ್ಲ ಕಾರಣಗಳು ನೋಡಿದ್ರೆ ಖಂಡಿತ ನನಗೆ ವಿಶ್ವಾಸ ಈಗ ವಿಶ್ವಾಸ ಇದೆಯಾ ಅಲ್ಲ ಕ ಖಂಡಿತ ಇದೆ ಯಾಕೆ ಅಂತಂದ್ರೆ ಒಂದು ಮೈತ್ರಿ ಅಂತ ಮೇಲೆ ಈಗ ನಾವು ಕೇಳೋದಂತೂ ಕೇಳ ಕೇಳ್ತೀವಿ ಅವ್ರ ವಿಶ್ವಾಸದಲ್ಲಿ ತಗೊಂಡು ಖಂಡಿತ ನಮ್ಮ ಪರವಾಗಿ ನೀವು ಇರ್ಬೇಕು ಯಾಕಂದ್ರೆ ಮೈತ್ರಿ ಅಂದ್ರೆ ಅದೇ ಅದೇ ರೀತಿ ಏನಾಯ್ತು ನಿಮಗೂ ಚೆನ್ನಾಗಿ ಅದೇ ಪರಿಸ್ಥಿತಿ ಮತ್ತೆ ರಿಪೀಟ್ ಅಂತ ಅಲ್ಲ ನೋಡಿ ಈಗ ಏನೇನು ಆಗ್ಬೋದು ಏನೇನು ಆಗುತ್ತೆ ಅನ್ನೋದು ಹೇಳೋಕ್ಕೆ ನಾನೇನು ಫ್ಯೂಚರ್ ಪ್ರೆಡಿಕ್ಟ್ರಲ್ಲ ಅದು ಅದು ಅಷ್ಟೆಲ್ಲ ದೂರಕ್ಕೆ ನಾನು ಯೋಚನೆ ಮಾಡಲ್ಲ ಯಾಕಂದರೆ ಐ ಹಂಡ್ರೆಡ್ ಪರ್ಸೆಂಟ್ ನನ್ನದೇ ಆದ ಕಾನ್ಫಿಡೆನ್ಸ್ ನನಗಿದೆ ಖಂಡಿತ ಅದು ಅದರಿಂದ ಒಳ್ಳೆಯದೇ ಆಗುತ್ತೆ ಪಕ್ಷಕ್ಕೂ ಅದು ಒಂದು ಪ್ಲಸ್ ಪಾಯಿಂಟೇ ಆಗುತ್ತೆ ಯಾಕಂದರೆ ಮಂಡ್ಯದಲ್ಲಿ ಇನ್ನೂ ಪಕ್ಷ ಬೆಳಿಬೇಕಾಗಿದೆ ಬೇರೆ ಕಡೆ ಬೆಳೆದಷ್ಟು ಮಂಡ್ಯದಲ್ಲಿ ಇನ್ನೂ ಬೇಸ್ ಆಗಿಲ್ಲ ಸೊ ನನಗೆ ಅವರು ಈ ಸೀಟು ಉಳಿಸ್ಕೊಟ್ಟು ಈ ಬಿ ಜೆ ಪಿ ಪಕ್ಷ ಪಕ್ಷವೇ ಈ ಸೀಟನ್ನ ಸ್ಪರ್ಧೆ ಮಾಡೋದಾದ್ರೆ ಪಕ್ಷಕ್ಕೂ ಅದು ಒಂದು ಸಂಘಟನೆ ಆಗುವಂತ ಒಂದು ವಿಷಯ ಆಗುತ್ತೆ ಸೊ ಇವೆಲ್ಲವನ್ನೂ ನಾನು ಅವರಲ್ಲಿ ಹೇಳಿದ್ದೀನಿ ಇಲ್ಲಿಯ ಸ್ಥಿತಿಗತಿಗಳು ಏನಿವೆ ಅನ್ನೋದನ್ನ ನಾನು ತುಂಬಾ ಸ್ಪಷ್ಟವಾಗಿ ಅಂತ ಹೇಳ್ತಿದ್ದೀನಿ ವಾಸ್ತವ ಮಾಡ್ತಾ ಜೆಡಿಎಸ್ ನೋಡಿ ಅದನ್ನ ಸಾಲ್ವ್ ಮಾಡಬೇಕಾಗಿರೋದು ಪಕ್ಷದ ವರಿಷ್ಠರು ಅದು ನನ್ನ ಕೈಲಾಗಲ್ಲ ಇನ್ನೊಬ್ಬರ ಕೈಲಾಗಲ್ಲ ಅದು ಲೀಡರ್ಸ್ ಮಾತಾಡಿ ಅವ್ರ ಅನುಭವ ಅನುಭವ ಇದೆ ಅವ್ರು ಇಂಥದ್ದು ಇಂಥಕ್ಕಿಂತ ದೊಡ್ಡ ದೊಡ್ಡ ವಿಚಾರಗಳನ್ನ ರಿಸಾಲ್ವ್ ಮಾಡಿಕೊಂಡೇ ಇಷ್ಟು ಮಟ್ಟಕ್ಕೆ ಅವ್ರು ಸಕ್ಸಸ್ ಆಗಿರೋದು ಖಂಡಿತ ಇದೊಂದು ವಿಷಯ ಇರ್ಬೋದು ಅವರು ಅದನ್ನ ಒಂದು ಪಾಸಿಟಿವ್ ರೀತಿಯಲ್ಲಿ ರಿಸಾಲ್ವ್ ಮಾಡ್ತಾರೆ ನಿರೀಕ್ಷೆ ನಿರೀಕ್ಷಿರಾ ಜೆಡಿಎಸ್ ಅವ್ರ ಲೀಡರ್ಸ್ ಕೇಳುವಾಗ ಖಂಡಿತಾ ಇರುತ್ತೆ ಅವ್ರ ಲೀಡರ್ಸ್ ಈಗ ನಾನು ಯಾವ ರೀತಿ ಕೇಳ್ತೀನೋ ಅವರು ಅದೇ ಅದೇ ಒಂದು ಮೈಂಡ್ ಸೆಟ್ ಅಲ್ಲಿ ಇರಬೇಕು ಆವಾಗ ಅದನ್ನ ಮಾತು ಯಾವ ರೀತಿ ಮಾತಾಗುತ್ತೆ ಅದರ ಅದರಂತೆ ಇರುತ್ತೆ ಇಷ್ಟೊಂದು ಅವಾಗ ಏನಾಗುತ್ತೆ ಇವಾಗ ಏನಾಗುತ್ತೆ ನೀವು ಇಲ್ಲೇ ಇರ್ತೀರ ನಾನು ಇಲ್ಲೇ ಇರ್ತೀನಿ ಮತ್ತೆ ನಾವು ಮಾತಾಡೋ ಒಂದು ಸಂದರ್ಭನೂ ಇರುತ್ತೆ ಇದು ಇದೇ ಲಾಸ್ಟ್ ಅಲ್ವಲ್ಲ ಇದೇ ಫೈನಲ್ ಡಿಸಿಷನು ಇದೇ ಲಾಸ್ಟ್ ಡೇನು ಅಲ್ವಲ್ಲ ಇನ್ನು ಮುಂದಕ್ಕೆ ಪ್ರತಿದಿನ ಏನೋ ಒಂದು ನ್ಯೂಸ್ ಅಲ್ಲ ನಾನು ಕೇಳೋದಂತೂ ಕೇಳೇ ಕೇಳ್ತೀನಿ ಯಾಕೆಂದರೆ ನಾನು ಅವ್ರಿಗೆ ಸಪೋರ್ಟ್ ಮಾಡಿದ್ದೀನಿ ಅವರೂ ನನಗೆ ಸಪೋರ್ಟ್ ಮಾಡಿದ್ದಾರೆ ನಾನು ಅವ್ರಿಗೆ ಸಪೋರ್ಟ್ ಮಾಡಿದ್ದೀನಿ ಐದು ವರ್ಷಗಳಲ್ಲೂ ಅವ್ರ ಪಕ್ಷದ ಪ್ರತಿಯೊಂದು ಮನವಿಗೆ ನಾನು ಸ್ಪಂದಿಸಿದ್ದೀನಿ ಪುಟ್ಟಣ್ಣಯ್ಯನವರ ಸ್ಟ್ಯಾಚ್ಯೂ ನಮಗೆ ಆಗಬೇಕು ಅಂತಿದ್ದಾಗ ನಾನೇ ಸಂಸದರ ನಿಧಿಯಿಂದ ನಾನು ಅನುದಾನವನ್ನು ಅವರಿಗೆ ಮಂಜೂರು ಮಾಡಿದ್ದೀನಿ ಅದು ಬೇರೆ ಬೇರೆ ಕಾರಣಗಳಿಗೆ ಅದು ಆ ಒಂದು ಎನ್ ಎಚ್ ಎ ಅಬ್ಜೆಕ್ಷನಿಂದ ಅದಾಗಿಲ್ಲ ಬಟ್ ಆದ್ರೂ ಅದು ಆದಾಗ ನನ್ನ ಅನುದಾನ ಹಾಗೆ ನಾನು ಕೊಡ್ತೀನಿ ಅನ್ನೋ ಮಾತು ಅಲ್ಲ ಗುರ್ತಿಸ್ಕೊಳ್ಳಿ ಅದು ಅದನ್ನ ಬೇರೆ ವಿಚಾರ ಅದರ ಬಗ್ಗೆ ನನಗೇನಿಲ್ಲ ಬಟ್ ಕಾಂಗ್ರೆಸ್ ಜೊತೆಯಲ್ಲಿ ಇದ್ದಾಗಲೂ ನಾನು ಬಿ ಜೆ ಪಿಗೆ ಗೆ ಬಾಹ್ಯ ಬೆಂಬಲ ಕೊಟ್ಟಾಗ್ಲೂ ನಾನು ಪಾಂಡವಪುರದಲ್ಲಿ ಮಾತ್ರ ನಾನು ದರ್ಶನ್ಗೆ ನಾನು ಸಪೋರ್ಟ್ ಮಾಡಿದ್ದೆ ಅದು ನಿಮ್ಮೆಲ್ರಿಗೂ ಗೊತ್ತೇ ಇದೆ ಸೊ ಹಾಗಾಗಿ ಇದು ಏನಾಗತ್ತೆ ಒಂದು ಕಮಿಟ್ಮೆಂಟ್ ಅಂತ ಇರುತ್ತೆ ಅಥವಾ ನಮಗೂ ಈಗ ರೈತ ಸಂಘ ಪುಟ್ಟನಯ್ಯನವ್ರ ಬಗ್ಗೆ ಒಂದು ಅಪಾರವಾದ ಗೌರವ ಅಂಬರೀಷ್ ಅವ್ರಿಗೂ ಇತ್ತು ಅದೇ ಅಭಿಮಾನ ಗೌರವ ನಮಗೂ ಇದೆ ಆ ನಿಟ್ಟಿನಲ್ಲಿ ನಾನು ಬಿ ಜೆ ಪಿ ಲೀಡರ್ಸ್ಗೆ ನನ್ನ ನನ್ನ ಸಪೋರ್ಟ್ ಬಗ್ಗೆ ನಾನು ಮಾತಾಡುವಾಗಲೂ ನಾನು ಅದೊಂದು ಹೇಳಿದ್ದೆ ನಾನು ಅವ್ರಿಗೆ ಪಾಂಡವಪುರದಲ್ಲಿ ನನ್ನ ನನ್ನ ಕಮಿಟ್ಮೆಂಟ್ ಇದೆ ನಾನು ದರ್ಶನ್ ಪುಟ್ಟನಯ್ಯ ಸಪೋರ್ಟ್ ಮಾಡಲೇಬೇಕಾಗತ್ತೆ ಸೊ ಅದೇ ಆತ್ಮಸಾಕ್ಷಿ ಅನ್ನೋದು ಇರೋ ಅಲ್ಲ ಕಾರ್ಯಕರ್ತರದೇನು ಸಮಸ್ಯೆ ಇಲ್ಲ ಕಾರ್ಯಕರ್ತರದ್ದು ಏನೂ ಸಮಸ್ಯೆ ಇಲ್ಲ ಇವತ್ತಿಗೂ ನನ್ನ ಜೊತೆಯಲ್ಲಿ ನಿರಂತರ ಸಂಪರ್ಕ ಇದ್ದಾರೆ ಮೊನ್ನೆ ಈ ಟ್ರಯಲ್ ಬ್ಲಾಸ್ಟ್ ವಿಷಯದ ಬಂದಾಗ್ಲೂ ಅವರು ನನ್ನ ಜೊತೆಯಲ್ಲಿ ಬಂದು ಮಾತಾಡ್ತಾರೆ ಸಪೋರ್ಟ್ ಕೇಳ್ತಾರೆ ಅವ್ರಿಗೆ ಗೊತ್ತು ನಾನು ಅವ್ರ ಪರ ಯಾವ ರೀತಿ ನಿಂತಿದ್ದೀನಿ ಎಸ್ಪೆಷಲಿ ಅಕ್ರಮ ಗಣಿಗಾರಿಕೆ ಅನ್ನೋ ವಿಚಾರ ಅಥವಾ ಕೆ ಆರ್ ಎಸ್ ಬೇಬಿ ಬೆಟ್ಟ ಈ ವಿಚಾರದಲ್ಲಿ ಬಂದಾಗ ರೈತ ಸಂಘ ಪರ ನಾನು ದೃಢವಾಗಿ ನಿಂತ್ಕೊಂಡಿದ್ದು ನಾನೇ ತಾನೇ ಆವಾಗ ದರ್ಶನ್ ಅವ್ರು ಇನ್ನೂ ಇಲ್ಲಿಗೆ ಬಂದಿರಲಿಲ್ಲ ಅಮೆರಿಕಾದಲ್ಲಿದ್ದರು ಅವಾಗ ಸೊ ಆ ಟೈಮಲ್ಲಿ ಅವರಿಗೆ ಆ ಕೊರತೆ ಗೊತ್ತಿಲ್ಲದಂಗೆ ನಾನು ನಿಂತ್ಕೊಂಡೆ ಅವ್ರ ಪರವಾಗಿ ಸೊ ಹಾಗಾಗಿ ಕಾರ್ಯಕರ್ತರ ಅದೆಲ್ಲೂ ಗೊತ್ತಿಲ್ಲ ಅಂತ ಏನು ಹೇಳೋಕ್ಕಾಗೋದಿಲ್ವಲ್ಲ ನಾನು ಅವ್ರ ಪರವಾಗಿ ತುಂಬ ನಾನು ದೃಢವಾಗಿ ನಿಂತಿದ್ದೀನಿ ಬಟ್ ರಾಜಕಾರಣದಲ್ಲಿ ನಾವು ಸಪೋರ್ಟ್ ಮಾಡಿದವರೆಲ್ಲ ನಮ್ಗೆ ಸಪೋರ್ಟ್ ಮಾಡ್ತಾರೆ ಅಂತ ಅಲ್ಲ ನಾನು ಕೇಳೋದು ಕೇಳ್ತೀನಿ ಅಷ್ಟೇ ಈ ವಿಷಯ ನನ್ನ ಗಮನದಲ್ಲಿ ಇಲ್ಲ ಅದು ಅದೇ ಕಾರಣನ ಇನ್ನು ಏನು ಕಾರಣನ ಅಂತ ವಿಚಾರಿಸ್ಬೇಕಾಗಿದೆ